ಕೊರೋನಾ ಆತಂಕದ ಮಧ್ಯೆಯೇ ಹೊಸ ವರ್ಷಾಚರಣೆಗೆ ಬೆಂಗಳೂರಲ್ಲಿ ಭರದ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ನ್ಯೂ ಇಯರ್ ಸೆಲೆಬ್ರೇಷನ್ಗೆ Brigade Road, M G Road, Church Street ಸಜ್ಜಾಗಿವೆ. ಹೆಚ್ಚಿನ ಪಬ್ ಬಾರ್ಗಳಲ್ಲಿರುವ ರೋಡ್ನಲ್ಲಿ ಖಾಕಿ ಕಣ್ಗಾವಲು ಇರಲಿದೆ. ಜೊತೆಗೆ ಸಿಸಿ ಕ್ಯಾಮೆರಾಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಲಾಗಿದೆ. ಬ್ರಿಗೇಡ್ ರೋಡ್ ಹಾಗೂ ಚರ್ಚ್ ಸ್ಟ್ರೀಟ್ ಸುತ್ತಮುತ್ತ ಸಾವಿರದ ಇನ್ನೂರಕ್ಕೂ ಹೆಚ್ಚಿನ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಕೌಂಟ್ ಡೌನ್ ಶುರುವಾಗಿರುವಂಥದ್ದು. ಈಗ ಆಲ್ರೆಡಿ bengaluru ಕೂಡ new year ಅನ್ನ ಟ್ವೆಂಟಿ ಟ್ವೆಂಟಿ ಫೋರ್ ಅನ್ನ welcome ಮಾಡ್ಕೊಳ್ಳೋದಕ್ಕೆ ಸಕಲ ಸಿದ್ಧವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬ್ರಿಗೇಡ್ ರೋಡ್ ಸಕಲ ಸನ್ನದ್ಧರಾಗಿರುವಂಥದ್ದು. ಬ್ರಿಗೇಡ್ ರೋಡ್ನ ಅಂಗಡಿ ಮುಂಗಟ್ಟುಗಳ ಮಾಲೀಕರೇನಿದ್ದಾರೆ ಎಲ್ಲರೂ ಕೂಡ ಬ್ರಿಗೇಡ್ ರೋಡನ್ನ ಸಿಂಗಾರಗೊಳಿಸಿರುವಂಥದ್ದು. ಒಂದಷ್ಟು ಲೈಟಿಂಗ್ಸ್ಗಳನ್ನ ಹಾಕಿ ಈಗ ಆಲ್ರೆಡಿ ಚರ್ಚ್ ಸ್ಟ್ರೀಟ್ ರೋಡ್ ಅದರ ಜೊತೆಗೆ ಬ್ರಿಗೇಡ್ ರೋಡನ್ನ ಸಂಪೂರ್ಣವಾಗಿ ವಿಜೃಂಭಣೆಯಿಂದ ಕಾಣುವ ರೀತಿಯಾಗಿ ಈಗ ಆಲ್ರೆಡಿ ಸಿಂಗಾರವನ್ನ ಗೊಳಿಸಿದ್ದಾರೆ. ಅದರ ಜೊತೆಗೆ ಖಾಕಿ ಪಡೆ ಕೂಡ ಸಕಲ ಸನ್ನದ್ಧವಾಗ್ತಾ ಇರುವಂಥದ್ದು. ಒಂದು ಕಡೆ ಅಂಗಡಿ ಮಾಲೀಕರಿಗೆ, ಅದರ ಜೊತೆಗೆ ಪಬ್ ಬಾರ್ ಮಾಲೀಕರಿಗೆ ಒಂದು ಕಡೆ ವ್ಯಾಪಾರದ ದೃಷ್ಟಿ ಇದ್ರೆ, ಇನ್ನೊಂದು ಕಡೆ ಬೆಂಗಳೂರಿನ ಖಾಕಿ ಪಡೆಗೂ ಕೂಡ ಇದು ಸವಾಲಾಗುತ್ತೆ. ಯಾಕಂದ್ರೆ ಲಕ್ಷಾಂತರ ಮಂದಿ ಈ ರೋಡ್ನಲ್ಲಿ ಸೇರಿ ನ್ಯೂ ಇಯರ್ ಅನ್ನ welcome ಮಾಡ್ಕೊಳ್ತಾರೆ, ಟ್ವೆಂಟಿ ಟ್ವೆಂಟಿ ಫೋರ್ ಅನ್ನ welcome ಮಾಡ್ಕೊಳ್ತಾರೆ. ಈ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ಖಾಕಿ ಪಡೆ ಕೂಡ ಸಕಲ ಸನ್ನದ್ಧವಾಗಿ ಒಂದು ರೀತಿಯಾದಂತಹ ಹದ್ದಿನ ಕಣ್ಣನ್ನ ಇಡೋದಕ್ಕೂ ಕೂಡ ತಯಾರಿಯನ್ನ ನಡೆಸ್ಕೊಂಡಿರುವಂತದ್ದು. ಯಾವುದೇ ರೀತಿಯಾಗಿ ಬ್ರಿಗೇಡ್ ರೋಡ್ ಇರಬಹುದು, ಚರ್ಚ್ ಸ್ಟ್ರೀಟ್ ರೋಡ್ಗಳಲ್ಲಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆಗಳು ನಡೆಯದಂತೆ ಈಗ ಆಲ್ರೆಡಿ ಖಾಕಿ ಪಡೆ ಸಿದ್ಧತೆಯನ್ನ ನಡೆಸ್ಕೊಂಡಿದೆ. ಇದೇ ನಿಟ್ಟಿನಲ್ಲಿ ಈ ಚರ್ಚ್ ಸ್ಟ್ರೀಟ್ ರೋಡ್, ಬ್ರಿಗೇಡ್ ರೋಡ್ನ ಸುತ್ತಮುತ್ತ ಈಗ ಆಲ್ರೆಡಿ ನಾನೂರಕ್ಕೂ ಹೆಚ್ಚು ಸಿ ಸಿ ಕ್ಯಾಮ್ರಾಗಳಿರುವಂಥದ್ದು. ಇನ್ನು new year celebration ಮಾಡೋದಿಕ್ಕೆ ಅಂತಲೇ ಲಕ್ಷಾಂತರ ಮಂದಿ ಈ ರಸ್ತೆಗೆ ಬರುವಂತಹ ಹಿನ್ನೆಲೆಯಲ್ಲಿ ಪ್ರತಿ ರಸ್ತೆಯಲ್ಲೂ ಕೂಡ ಈಗ ಆಲ್ರೆಡಿ ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ನಾನು ನಿಮ್ಗೇನು ರಸ್ತೆ ತೋರಿಸ್ತಾ ಇದ್ದೀನಿ, ಬ್ರಿಗೇಡ್ ರೋಡ್, ಈ ರಸ್ತೆಯಲ್ಲಿ ಮುಖ್ಯವಾಗಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ನಡೀಬಾರ್ದು, ಬೆಂಗಳೂರಿಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಖಾಕಿ ಪಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡ್ತಾ ಇರುವಂಥದ್ದು. ಸೊ ನಾನೂರರ ಜೊತೆಗೆ ಎಕ್ಸ್ಟ್ರಾ ಪೊಲೀಸ್ ಇಲಾಖೆ ಬೇರೆಯವರಿಗೆ ಒಂದು ರೀತಿಯಾಗಿ ಕಾಂಟ್ರಾಕ್ಟ್ ಅನ್ನ ಕೊಟ್ಟು ಪೊಲೀಸ್ ಇಲಾಖೆಯ ವತಿಯಿಂದ ಆರ್ನೂರಕ್ಕೂ ಹೆಚ್ಚು ಕ್ಯಾಮ್ರಾಗಳ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡ್ತಾ ಇರುವಂಥದ್ದು ನೀವು ನೋಡಬಹುದು. ಈಗ ಆಲ್ರೆಡಿ ಸಿ ಸಿ ಕ್ಯಾಮ್ರಾಗಳ ಅಳವಡಿಕೆ ಕೂಡ ಶುರುವಾಗಿದೆ. ಒಂದು ರೀತಿಯಾಗಿ ಈಗ ಆಲ್ರೆಡಿ ಮುನ್ನೂರಕ್ಕೂ ಹೆಚ್ಚು ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಿದ್ದಾರೆ. ಇವತ್ತು ಸಂಪೂರ್ಣವಾಗಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡ್ತಾರೆ. ನಿಮಗೇನು ಅಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಕಟ್ತಾ ಇರೋದು ಕಾಣಿಸ್ತಾ ಇದೆ. ಸೊ ಆ ಸಿ ಸಿ ಕ್ಯಾಮ್ರಾದಲ್ಲಿ ಯಾರೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾರಾದ್ರೂ ನೂರು ಮೀಟರ್ಗಿಂತ ಹೆಚ್ಚು ದೂರದಲ್ಲೂ ಕೂಡ ಏನಾದ್ರೂ ಅಹಿತರ ಅಹಿತಕರ ಘಟನೆಗಳು ನಡೀತಾ ಇದ್ರೆ, ಯಾರಾದ್ರೂ ಮಿಸ್ಬಿಹೇವ್ ಮಾಡಿದ್ರೆ ಈಸಿಯಾಗಿ ಅವರನ್ನ ಫೋಕಸ್ ಮಾಡುವಂತಹ ಕ್ಯಾಮ್ರಾ ಅದಾಗಿರುವಂಥದ್ದು. ಅದರ ಜೊತೆಗೆ ಸಣ್ಣ ಸಣ್ಣ ಕ್ಯಾಮ್ರಾಗಳನ್ನ ಎಲ್ಲ ಕಂಬಗಳಿಗೂ ಕೂಡ, ಇಲ್ಲಿ ಎಷ್ಟು ಕಂಬಗಳು ಇಲ್ಲಿ ರೋಡಿನಲ್ಲಿ ಕಾಣಿಸ್ತಾ ಇದೆ, ಈ ರಸ್ತೆಯಲ್ಲಿರುವಂತಹ ಪ್ರತಿ ಕಂಬಕ್ಕೂ ಕೂಡ ಒಂದೊಂದು ಸಣ್ಣ ಸಣ್ಣ ಸಿ ಸಿ ಕ್ಯಾಮ್ರಾಗಳ ಅಳವಡಿಕೆ ಮಾಡಿರುವಂಥದ್ದು. ಯಾವುದೇ ರೀತಿಯಾಗೂ ಕೂಡ ನಾವು ಬರಬಹುದು, ತುಂಬಾ ಜನ ಇರ್ತಾರೆ, ನಾವು ಮಿಸ್ಬಿಹೇವ್ ಮಾಡಿ ಇಲ್ಲಿಂದ ಹೊರಡಬಹುದು ಅಂತ ಕೆಲವರು ಅಂದ್ಕೊಂಡಿದ್ರೆ ಅಂಥವರಿಗೆ ಯಾವುದೇ ಕಾರಣಕ್ಕೂ ಕೂಡ ಅಂಥವರಿಗೆ ಚಾನ್ಸ್ ಆಗಲ್ಲ. ಆ ರೀತಿಯಾಗಿ ಈಗ ಆಲ್ರೆಡಿ ಪೊಲೀಸ್ ಇಲಾಖೆ ಸಕಲ ಸನ್ನದ್ಧವಾಗಿರುವಂಥದ್ದು.
ಎಲ್ಲರೂ ಕೂಡ ಬಂದು ಟ್ವೆಂಟಿ ಟ್ವೆಂಟಿ ಫೋರ್ ಅನ್ನ ಬರಮಾಡ್ಕೊಳ್ಬಹುದು. ಅದರ ಜೊತೆಗೆ ಮಹಿಳೆಯರು ಕೂಡ ತಮ್ಮ ಭಯವನ್ನ ಬಿಟ್ಟು ಅಲ್ಲಿ ಹೋದ್ರೆ ಏನಾದರೂ ಆಗತ್ತಾ ಅಥವಾ ಯಾವುದಾದ್ರೂ ರೀತಿಯಾಗಿ ಯಾರಾದರೂ ಮಿಸ್ಬಿಹೇವ್ ಮಾಡಬಹುದು ಅನ್ನುವಂತಹ ಥಾಟ್ ಏನಾದರೂ ಇದ್ರೆ ಎಲ್ಲರೂ ಕೂಡ ಆರಾಮಾಗಿ ಈ ರಸ್ತೆಗೆ ಬರಬಹುದು, ನ್ಯೂ ಇಯರ್ ಅನ್ನ welcome ಮಾಡಬಹುದು, ಎಂಜಾಯ್ ಮಾಡಬಹುದು. ಆದರೆ ಯಾವುದೇ ರೀತಿಯಾಗಿಯೂ ಕೂಡ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ಕೂಡ ಸಕಲ ಸನ್ನದ್ಧರಾಗಿರುತ್ತೆ. ಅದರ ಜೊತೆಗೆ ನಾಲ್ಕು ನಾಲ್ಕರಿಂದ ಐದು ಒಂದು ರೀತಿಯಾಗಿ ನಿರಾಶ್ರಿತ ಕೇಂದ್ರಗಳನ್ನ ಕೂಡ ಮಾಡೋದಕ್ಕೂ ಕೂಡ ರೆಡಿಯಾಗಿರುವಂಥದ್ದು. ಸೊ ಅಲ್ಲಲ್ಲಿ ಸ್ಟ್ರೀಟ್ ರೋಡ್ ಇರಬಹುದು, ಬ್ರಿಗೇಡ್ ರೋಡ್ಗಳಲ್ಲಿ ನಿರಾಶ್ರಿತ ಕೇಂದ್ರಗಳನ್ನ ಕೂಡ ನಿರ್ಮಾಣ ಮಾಡಿರ್ತಾರೆ. ಅಲ್ಲಿ ಮಹಿಳೆ ಮಹಿಳಾ ಪೊಲೀಸರು ಕೂಡ ಇರ್ತಾರೆ. ಸೊ ಅವರೆಲ್ಲರೂ ಕೂಡ ಇಲ್ಲಿ ಏನಾದರೂ ಅಹಿತಕರ ಘಟನೆ ನಡೆದ್ರೆ ಅವರನ್ನ ತಕ್ಷಣಕ್ಕೆ ಅರೆಸ್ಟ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಎಲ್ಲರೂ ಕೂಡ ಬಂದು ನ್ಯೂ ಇಯರ್ ಅನ್ನ ಆರಾಮಾಗಿ welcome ಮಾಡ್ಕೊಳ್ಬಹುದು. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ Vidyashree, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.